ಹಾಯ್ ಫ್ರೆಂಡ್ಸ್, ಈ ಒಂದು ಪುಟ್ಟದಾಗಿ ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಡೈಲಿ ವ್ಲಾಗ್ ಏನು ಮಾಡ್ತಾ ಇಲ್ಲ, ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರಿಗೆಲ್ಲ ತುಂಬ ಇಂಟ್ರೆಸ್ಟ್ ಇದೆ, ಮನೇಲಿ ಕುತ್ಕೊಂಡು ಕೆಲಸ ಮಾಡಬೇಕು ಅನ್ನೋರು ಈ ಒಂದು ವಿಡಿಯೋ ನೋಡ್ಬೋದು. ಫುಲ್ ವಿಡಿಯೋ ನೋಡಿ, ಮತ್ತು ನೀವು ಪದೇ ಪದೇ ಆ, ಏನು ಎತ್ತ ಅಂತ ಕಮೆಂಟ್ ಮೂಲಕ ತಿಳಿಸೋದಕ್ಕೆ ಹೋಗ್ಬೇಡಿ. ಫುಲ್ಲು ಡೀಟೇಲಾಗಿ ನಾನು ಆನ್ಸರ್ ಮಾಡ್ತೀನಿ, ಓಕೆನಾ? ಯಾರಿಗೆಲ್ಲ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಇವಾಗಲೇ ಹೋಗಿ ಜಾಯ್ನ್ ಆಗಿ. ತುಂಬ ಆಫರಲ್ಲಿ ಕೊಡ್ತಾ ಇದ್ದಾರೆ. ಮತ್ತು ನಮಗೆ ಜಾಬ್ ಬೇಕು, ಮನೇಲಿ ಕುತ್ಕೊಂಡು ಏನಾದ್ರು ಕೆಲಸ ಮಾಡಬೇಕು ಸಿಸ್ಟರ್, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗಿಯೂ ಚಂದನ ಮೇಡಮ್ ಅವರು ಜಾಬ್ ಕೊಟ್ಟೇ ಕೊಡ್ತಾರೆ. ಆದರೆ ಯಾರಿಗೆ ಅಂತ ಹೇಳ್ತೀನಿ. ಅಟ್ಲೀಸ್ಟ್ ಯೂಟ್ಯೂಬ್ ಮಾಡ್ತಾ ಇರಬೇಕು, ಇನ್ಸ್ಟಾಗ್ರಾಮು ಸಹಿತ ಮಾಡ್ತಾ ಇರಬೇಕು. ಫಾಲೋವರ್ಸ್ ಎಷ್ಟಿರಬೇಕು ಅಂತಂದರೆ ಹಂಡ್ರೆಡ್ ಮೇಲೆ ಇರಬೇಕು. ಹಂಡ್ರೆಡ್ ಫಾಲೋವರ್ಸ್ ಇದ್ದರೆ, ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಪರವಾಗಿಲ್ಲ, ಹಂಡ್ರೆಡ್ ಮೇಲೆ ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ. ಇಂಥ ಅವಕಾಶ ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಜಸ್ಟ್ ಹಂಡ್ರೆಡ್ ಫಾಲೋವರ್ಸ್ ಇದ್ದರೆ ನಿಮಗೆ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಡೈಲಿ ವಿಡಿಯೋ ಮಾಡ್ತಾ ಇದ್ದೀರಾ, ಹಂಡ್ರೆಡ್ ಫಾಲೋವರ್ಸ್ ಇದ್ದಾರೆ ಅಂತ ಅನ್ನೋರು ಚಂದನ ಮೇಡಮ್ ಹತ್ರ ಜಾಯಿನ್ ಆಗಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ಕೆಲಸ ಬೇಕು ಅಂತಂದರೆ ಚಂದನ ಇಂಗ್ಲೀಷ್ ಅಕಾಡೆಮಿಗೆ ಜಾಯಿನ್ ಆಗಿ ಆನ್ಲೈನ್ ಕ್ಲಾಸಸ್ ಕಲಿತಾ ಕಲಿತಾ ನಿಮಗೆ ಜಾಬು ಸಹಿತ ಆಪರ್ಚುನಿಟಿ ಮಾಡಿ ಕೊಡ್ತಾರೆ. ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯಿನ್ ಆಗಿರೋರು ಒಂದೊಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಒಂದೊಳ್ಳೆ ಪಾಸಿಟಿವ್ ಕಮೆಂಟ್ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ಸಹಿತ ನನ್ನ ಕಡೆಯಿಂದ ನಾನೇ thanks ಹೇಳ್ತೀನಿ. ಏನೋ ಒಂದು ನನ್ನ ಕಡೆಯಿಂದ ಉಪಯೋಗ ಆಗ್ತಾ ಇದೆ ಅಲ್ವಾ, ಅದು ನನಗೆ ಖುಷಿ ಆಗ್ತಾ ಇದೆ. ಮತ್ತು ಇನ್ನೊಂದು ನಿಮಗೆ ಗುಡ್ ನ್ಯೂಸ್ ಹೇಳಬೇಕು ಫ್ರೆಂಡ್ಸ್, ನನ್ನ ಕಡೆಯಿಂದ ಕ್ಯೂಟ್ ಫ್ಯಾಮಿಲಿ ಅನ್ನೋ ಯೂಟ್ಯೂಬ್ ಚಾನಲ್ ಅವ್ರಿಗೆ ಕೆಲಸ ಸಿಕ್ಕಿದೆ ಚಂದನ ಮೇಡಮ್ ಹತ್ರ. ಏನಾದ್ರು ಇಂಟ್ರೆಸ್ಟ್ ಇದ್ದವರು ಇವಾಗಲೇ ಮೆಸೇಜ್ ಮಾಡಿ ನನಗೆ, ಖಂಡಿತ ನಾನು ಏನೇ ಎತ್ತ ಅಂತ ಫುಲ್ಲು ಡೀಟೇಲ್ಸ್ ಕೊಡ್ತೀನಿ. ನಂದು ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎರಡು ಸಹಿತ ಇದೆ, ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಹಂಡ್ರೆಡ್ ಫಾಲೋವರ್ಸು ಇದ್ದಾರೆ ಅಂತ ಅನ್ನೋರು ಇವಾಗಲೇ ಮೆಸೇಜ್ ಮಾಡಿ. ಮತ್ತು ಚಂದನ ಮೇಡಮ್ ಹತ್ರ ನೀವು ಆ ಕ್ಲಾಸ್ಗೆ ಜಾಯಿನ್ ಆಗ್ತಾ ನೀವು ಸಹಿತ ಕೆಲಸನ ಪಡ್ಕೊಳ್ಬೋದು. ಖಂಡಿತ ಅವರು ಕೊಡ್ತೀನಿ ಅಂದಮೇಲೆ ಕೊಟ್ಟೇ ಕೊಡ್ತಾರೆ. ನನಗೆ ಕೊಡ್ತೀನಿ ಅಂತ ಹೇಳಿದರು, ನಾನು ನೋಡೋಣ ನೋಡೋಣ ಅಂತ ಅಂದ್ಕೊಂಡೋದೆ. ಅವರು ಒಂದು ಹತ್ತತ್ರ ಒಂದು ಎರಡು ತಿಂಗಳು ಆಗ್ತಾ ಬರ್ತಾ ಇದೆ ಕೆಲಸ ಮಾಡಿ. ಮಂತ್ಲಿ ಮಂತ್ಲಿ ಇನ್ನೂ ಒಂದು ಸ್ವಲ್ಪ ಇಂಕ್ರಿಮೆಂಟ್ ಮಾಡ್ತಾ ಇದ್ದಾರೆ. ಅದೊಂದು ನೋಡಿ ಖುಷಿ ಆಯಿತು. ನಾವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಷ್ಟು ಚೆನ್ನಾಗಿ ಅವರು ನಮಗೆ ಪೇಮೆಂಟ್ ಕೊಡ್ತಾರೆ ಅಷ್ಟೇ, ಓಕೆನಾ? ಇದನ್ನೇ ನಿಮಗೆ ಒಂದು ಎರಡು ಮೂರು ಜನಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ, ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ, ನಾನು ಇನ್ಸ್ಟಾಗ್ರಾಮ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನ್ನ ಹತ್ರ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಯಾವುದೂ ಮಾಡ್ತಾ ಇಲ್ಲ, ಆದರೆ ತುಂಬ ಇಂಟ್ರೆಸ್ಟ್ ಇದೆ, ಯೂಟ್ಯೂಬ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಮಾಡಬೇಕು, ಯೂಟ್ಯೂಬಲ್ಲಿ ಯಾವ ರೀತಿಯಾಗಿ ವೀಡಿಯೋ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ರೀತಿಯಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸಿಸ್ಟರ್ ಅಂತ ಹೇಳ್ತಾ ಇದ್ರಿ. ಅದರಲ್ಲೂ ಸಹಿತ ನೀವು ಚಂದನ ಮೇಡಮ್ ಹತ್ರ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆದರೆ ಯೂಟ್ಯೂಬ್ ಯಾವ ರೀತಿಯಾಗಿ ಮಾಡೋದು ಅವರೇ ಓನಾಗಿ ಕ್ರಿಯೇಟ್ ಮಾಡಿ ಮಾನಿಟೈಸೇಷನು ಸಹಿತ ಅವರೇ ಆನ್ ಮಾಡಿ ಕೊಡ್ತಾರೆ. ಯಾರು ಈ ಥರ ಕೆಲಸ ಮಾಡಿ ಕೊಡೋದಿಲ್ಲ. ಚಂದನ ಮೇಡಮ್ ಅವ್ರು ಮಾತ್ರ ಒಬ್ಬರೇ ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡ್ತಾ ಇರೋದು ಫ್ರೆಂಡ್ಸ್. ಬೇಗ ಬೇಗ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ. ತುಂಬ ಕಡಿಮೆ ಬೆಲೆಗೂ ಸಹಿತ ಕೊಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಮೋಸ ಆಗೋದಿಲ್ಲ. ಖಂಡಿತ ನಾನು ಇರ್ತೀನಿ ನಿಮ್ಮ ಜೊತೆಗೆ, ನಾನು ಖಂಡಿತ ಇದ್ದೇ ಇರ್ತೀನಿ. ಒಂದೆರಡು ಕ್ಲಾಸಿಗೆ ಅಟೆಂಡ್ ಮಾಡಿ ಆನ್ಲೈನ್ ಕ್ಲಾಸಸ್ಗೆ, ನೀವೇ ಬಂದು ಒಳ್ಳೆ ಕಮೆಂಟ್ ಹಾಕ್ತೀರಾ, ಓಕೆನಾ?
ಕಲ್ತ್ಕೊಳ್ಳಿ. ಈ ಜನ್ರೇಷನ್ಗೆ ಇಂಗ್ಲೀಷ್ ಮೇನ್ ಬೇಕೇ ಬೇಕಾಗುತ್ತೆ. ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಏನೋ ಅಂತ ಇಂಗ್ಲೀಷಲ್ಲಿ ಒಬ್ಬೊಬ್ಬರಿಗೆ ಗೊತ್ತಾಗ್ತಿರೋದಿಲ್ಲ, ಅರ್ಥ ಆಗ್ತಿರೋದಿಲ್ಲ. ಮತ್ತು ಮೀಟಿಂಗ್ ಹೋದಾಗೆಲ್ಲ ಅರ್ಥ ಆಗ್ತಿರೋದಿಲ್ಲ. ಹಾಗಾಗಿ ನಮ್ಮ ಹೆಣ್ಮಕ್ಳು ಮನೇಲಿ ಯಾರೆಲ್ಲ ಹೌಸ್ ವೈಫ್ ಇದ್ದೀರಾ, ಅವರು ಇಂಗ್ಲೀಷ್ ಕಲಿಬೇಕು ಅಂತ ಆಸೆ ಇರೋರು ಚಂದನ ಮೇಡಮ್ ಹತ್ರ ಜಾಯಿನ್ ಆಗ್ಬೋದು. ಈ ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದು ಫ್ರೆಂಡ್ಸ್, ಓಕೆನಾ? ಏನೇ ಡೀಟೇಲ್ಸ್ ಬೇಕು ಅಂತಂದರೆ ಇವಾಗಲೇ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. Chandana English academy link ಅಂತ ಹಾಕಿರ್ತೀನಿ, ಆರ್ ಎಮ್ ಆರ್ ಕೆಳಗಡೆ ನಾನು ಹಾಕಿರ್ತೀನಿ. ಲಿಂಕ್ ಕ್ಲಿಕ್ ಮಾಡಿದರೆ ಸಾಕು, ನೀವು ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗ್ತೀರಾ. ಏನೇ ಬೇಕು ಅಂತಂದರೆ ಡೀಟೇಲ್ಸ್ ತಿಳ್ಕೊಬೋದು, ಓಕೆನಾ? Bye friends.